ಈ ಲೇಪನದಿಂದ ನೋಡಿ ಪಿಗ್ಮೆಂಟೇಷನ್ ಇದ್ದರೆ ಅದ್ರ ಮೇಲೆ ಹಾಕ್ಕೊಳ್ಳಿ, ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ಇದರಲ್ಲಿ ಆರು ಥರದ ಲೇಪನ ಇದೆ. ಅಂದರೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರ್ಯಾರು ಮಾಡ್ಬೋದು ಅಂತ ಹೇಳ್ತೀನಿ. ಎಲ್ಲರೂ ಮಾಡ್ಬೋದು ಇದನ್ನು. ನಾನು ಏನೇನು ರೆಮಿಡಿ ತೋರಿಸಿದ್ದೀನೋ, ಬಟ್ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕು ಪ್ರತಿಯೊಂದಕ್ಕೂ. ನಾನೆಲ್ಲ ರಾ ಮೆಟೀರಿಯಲ್ಸ್ ಬಳಸಿದ್ದೀನಿ. ಅಡಿಕೆ ಹುಲ್ಲಾಗಿರ್ಬೋದು, ಅಂದರೆ ನಟ್ ಗ್ರಾಸು, ಕಸ್ತೂರಿ ಅರಿಶಿನ, ವೈಲ್ಡ್ ಟರ್ಮರಿಕ್ ಅಥವಾ ವೈಟ್ ಟರ್ಮರಿಕ್, ಮತ್ತು ಮಂಜಿಷ್ಟದ ಕಡ್ಡಿ, ಪ್ರತಿಯೊಂದು ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕು. ಸೊ ಪ್ಯಾಚ್ ಟೆಸ್ಟ್ ಮಾಡಿ ನಿಮ್ಗೆ ಇದೆಲ್ಲ ಪ್ರಾಡಕ್ಟು ರಾ ಮೆಟೀರಿಯಲ್ಸು ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇದರದ್ದು ಪೌಡರ್ ಫಾರ್ಮ್ ಯೂಸ್ ಇಲ್ಲ, ರಾ ಮೆಟೀರಿಯಲ್ಸೇ ಆಗಬೇಕು. ಸುಮಾರು ನಾಲ್ಕು ಚಮಚದಷ್ಟು ಹಸಿ ಹಾಲು ಹಾಕಬೇಕು ಇದಕ್ಕೆ, ಓಕೆನಾ? ಇದಿಷ್ಟು ಟಿಪ್ಸು ನಾನು ಹೇಳ್ತಿದ್ದೀನಿ. ಇದರಲ್ಲಿ ಒಂದು ಚೂರು ಹೆಚ್ಚು ಕಮ್ಮಿ ಆದರೂ ಎಫೆಕ್ಟು ನಿಮ್ಮ ಸ್ಕಿನ್ ಮೇಲೆ ಚೆನ್ನಾಗಿ ಕಾಣುತ್ತೆ. ಅಂದರೆ ಇವಾಗ ನಾನು ಹಸಿ ಹಾಲು ಅಂತ ಹೇಳಿರ್ತೀನಿ, ಕಾಯಿಸಿರೋ ಹಾಲು ತೊಗೊಂಡ್ರೆ ನೆಕ್ಸ್ಟು ರಾ ಮೆಟೀರಿಯಲ್ಸ್ ಹೇಳಿರ್ತೀನಿ, ನೀವು ಪೌಡ್ರ್ ತೊಗೊಂಡ್ರೆ. ಸೊ ರಾ ಮೆಟೀರಿಯಲ್ಸ್ ಯೂಸ್ ಮಾಡಿಕೊಂಡು ತೇದ್ಬಿಟ್ಟು ಇದು ಮಾಡಬೇಕು. ಇದರಲ್ಲಿ ಒಂದು ಆಲ್ಟರ್ನೇಟಿವ್ ಏನು ಅಂದರೆ ಯಾರ್ಯಾರು ಮಾಡ್ಬೋದು ಅಂದರೆ ಎಲ್ಲ ಪಿಗ್ಮೆಂಟೇಷನ್ ವೆರೈಟಿ ಇರೋರು ಮಾಡ್ಬೋದು. Especially hyper pigmentation dermis level ಇರೋರು ದಯವಿಟ್ಟು ಮಾಡಿ, ಪ್ಯಾಚ್ ಟೆಸ್ಟ್ ಮಾಡಿ, ದಯವಿಟ್ಟು ಮಾಡಿ ಇದನ್ನು, ಓಕೆನಾ? ಮಿಕ್ಕಿ ನಮ್ಮ ಎಪಿಡರ್ಮಿಸ್ ಇವರೆಲ್ಲ ಮಾಡ್ಬೋದು, ಏನೂ ತೊಂದರೆ ಇಲ್ಲ. Welcome to Hema Nagaraj Vlogs, ನಾನು ಹೇಮಾ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ನನ್ನ ಚಾನಲ್ನ ಲೈಕು ಶೇರು ಮಾಡೋ ಜೊತೆಗೆ ದಯವಿಟ್ಟು ಎಲ್ಲನೂ ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸ್ಕೊಳ್ಳಿ, ಓಕೆ? ಮತ್ತೆ ಹೇಳ್ತಿದ್ದೀನಿ, ಹೈಪರ್ ಪಿಗ್ಮೆಂಟೇಷನ್ ಡರ್ಮಿಸ್ ಅವ್ರಿಗೆ ಇವತ್ತಿನ ವೀಡಿಯೋ ತಂದಿದ್ದೀನಿ. ನೋ ಆಲ್ಟರ್ನೇಟಿವ್ ಇದಕ್ಕೆ, ಹೀಗೆ ಆಗಬೇಕು. ಆಲ್ಟರ್ನೇಟಿವ್ ಮಾತ್ರ ಹೇಳೋಕೆ ಹೋಗ್ಬೇಡಿ, ಯಾಕಂದರೆ ನಾನು ಎಲ್ಲ ರಾ ಮೆಟೀರಿಯಲ್ಸ್ ಯೂಸ್ ಮಾಡಿದ್ದೀನಿ. ಬನ್ನಿ ಅದು ಯಾವ ರೀತಿ ಮಾಡಿದೆ. ನಂಬರ್ ಒನ್. ಸೆಕೆಂಡ್ ಸ್ಟೆಪ್ಪು, ನಾನಿಲ್ಲಿ ಆಲಮ್ ಯೂಸ್ ಮಾಡಿದ್ದೀನಿ. ಆಲಮ್ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ. ಅದು ಶುದ್ಧೀಕರಣ ಮಾಡಾದರೂ ಉಪಯೋಗಿಸ್ಕೊಳ್ಳಿ, ತೊಳೆದು ಒಂದು ಟವಲಲ್ಲಿ ಬರ್ಸಾದರೂ ಉಪಯೋಗಿಸ್ಕೊಳ್ಳಿ. ಸೊ ನೈಂಟಿ ನೈನ್ ಪರ್ಸೆಂಟ್ ನಾವು ಶುದ್ಧೀಕರಣ ಮಾಡಿದಾಗಲೇ ನಮಗೆ ರಿಸಲ್ಟ್ ಸಿಗೋದು. ಓಕೆ, ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಶುದ್ಧೀಕರಣ ಯಾರ್ಯಾರಿಗೆ ಬೇಕು ಅಂತ ಕೇಳ್ತಿದ್ದೀರೋ. ಯಾಕೆ ಅಂದರೆ ಕಲ್ಲು ಅಂದರೆ ನಿಮಗೆ ನಾಲೆಜಲ್ಲಿ ಗೊತ್ತಿರುತ್ತೆ, ಅದು ಎಲ್ಲಂದರೆ ಅಲ್ಲಿ ಹಾಕಿಟ್ಟಿರ್ತಾರೆ, ಸೇಫಾಗಿ ಏನು ಇಟ್ಟಿರಲ್ಲ ಅವರು ಅದನ್ನು, ಅಲ್ವಾ? ಸೊ ಅದನ್ನು ಶುದ್ಧೀಕರಣ ಮಾಡೋದು ಮುಖ್ಯ, ಮಸ್ಟ್ ಆ್ಯಂಡ್ should ಅದು. ಆಮೇಲೆ ಬೇಕು ಅಂದರೆ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ, ನನಗೆ ಥಮ್ಸಪ್ ಹಾಕಿ. ಜಾಸ್ತಿ ಥಮ್ಸಪ್ ಇತ್ತು ಅಂದರೆ ಮಾತ್ರ ನಾನು ಶುದ್ಧೀಕರಣ ವೀಡಿಯೋ ಮಾಡ್ತೀನಿ, ಇದನ್ನು ನಾನು ಮಾಡೋಕ್ಕೋಗಲ್ಲ. ಹಾಗೆ ಶುದ್ಧೀಕರಣ ಅಂತ ಹೇಳಿಬಿಟ್ಟು ನಾನು ಪೌಡ್ರ್ ಫಾರ್ಮಲ್ಲಿ ಅದು ಮಾಡಿಟ್ಕೊಂಡಿದ್ದೀನಿ. ಅದು ಕೊಬ್ಬರಿ ಎಣ್ಣೆ ಗ್ಲಿಸರಿಂದು ವಿತ್ ಕಸ್ತೂರಿ ಅರಿಶಿನ ಚಿಟಿಕೆ. ನಾಲಿ ಚಿಟಿಕೆ ಅಂದರೆ ಅದು ಚಿಟಿಕೆನೇ ಫ್ರೆಂಡ್ಸ್, ಓಕೆನಾ? ಕಾಲು ಚಮಚ ಅರ್ಧ ಚಮಚ ಅಲ್ಲ, ಚಿಟಿಕೆ ಅಂದರೆ ಚಿಟಿಕೆನೇ, ಓಕೆ? ಬನ್ನಿ ಅದು ಯಾವ ರೀತಿ ನಾನು ಮಸಾಜಿಂಗ್ ಆಯಿಲ್ ಮಾಡಿದೆ ಮತ್ತು ಪ್ಯಾಕ್ ಮಾಡಿದೆ ಅಂತ ನೋಡ್ಕೊಂಡು ಬನ್ನಿ. ಆಮೇಲೆ ನಿಮ್ಮ ಹತ್ರ ಶ್ರೀಗಂಧದ್ದು ತೆಯ್ಯೋದಿತ್ತು, ಅದೊಂದಕ್ಕೆ ಮಾತ್ರ ಆಲ್ಟರ್ನೇಟಿವ್ ಆಯಿತಾ, ಪೌಡರ್ ಆರ್ ಶ್ರೀಗಂಧ ತೆಯ್ಯೋದು, ಇನ್ನು ಎಲ್ಲದಕ್ಕೂ ರಾ ಮೆಟೀರಿಯಲ್ಸ್, ಓಕೆ? ಬನ್ನಿ ಈ ರೀತಿ ಈ ಎಣ್ಣೆ ನೋಡಿ ಎಷ್ಟು ಟ್ರಾನ್ಸ್ಪರೆಂಟಾಗಿ ಎಲ್ಲೋ ಕಲರ್ ಇದೆ ಈ ಎಣ್ಣೆ, ಕಾಣ್ತಿದೆಯಾ ನಿಮಗೆ? ಓಕೆ, ಬನ್ನಿ ಎಣ್ಣೆ ಮತ್ತು ಈ ಪ್ಯಾಕ್ ಯಾವ ರೀತಿ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಬನ್ನಿ.
ಜಾಕಾಯಿನ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ತೀನಿ ನಾನು. ಫ್ರೆಂಡ್ಸ್ ನೋಡಿ, ಕಾಣ್ತಿದೆ ಅಲ್ಲ ನಿಮಗೆ ಜಾಕಾಯಿ? ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ, ಅಂದರೆ ತೇಕೊಂಡಿದ್ದೀನಿ, ತಕ್ಕೊಂಬಿಡ್ತೀನಿ ನಾನು. ನೋಡಿ, ಈ ಥರ ಬರುತ್ತೆ ನಿಮಗೆ ಕಸ್ತೂರಿ ಅರಿಶಿನ. ಸಾಕು. ಈಗ ನಾನು ಅದನ್ನು ಬೌಲ್ಗೆ, ಇದನ್ನು ನೋಡಿ ಒಂದು ತೊಟ್ಟಷ್ಟು ಹಸಿ ಹಾಲು ಹಾಕಿದ್ದೀನಿ. ಓಕೆ, ಬೌಲ್ಗೆ ಯಾಕೆ ಅಂತ ನಾನು ಹೇಳ್ತೀನಿ. ಮತ್ತು ಇನ್ನೊಂದು ಕಾಲು ಚಮಚಕ್ಕಿಂತ ಕಮ್ಮಿ ನಾನಿಲ್ಲಿ ಮಂಜಿಷ್ಟ ಕಡ್ಡಿ ತೊಗೊಂಡಿದ್ದೀನಿ. ಇದು ಮಂಜಿಷ್ಟ ಕಡ್ಡಿ. ಓಕೆ, ಇದನ್ನು ತೇಯ್ಕೊಳ್ತೀನಿ. ಸ್ವಲ್ಪ ಗಟ್ಟಿ ಇರುತ್ತೆ, ನಿಮಗೆ ಕಲರ್ ಚೇಂಜ್ ಗೊತ್ತಾಗುತ್ತೆ, ರೆಡ್ ಆಗುತ್ತೆ ಇದೊಂದು ಸ್ವಲ್ಪ. ನೋಡಿ, ಇಷ್ಟು ಕಡ್ಡಿನ ತೇಯ್ಕೊಂಡಿದ್ದೀನಿ ನಾನು. ಫೈನ್. ಇದನ್ನು ನಾನು ನೋಡಿ, ಮತ್ತು ಇದು ವೈಟ್ ಟರ್ಮರಿಕ್ ಅಥವಾ ವೈಟ್ ಟರ್ಮರಿಕ್ ಏನಾದರೂ ಹೇಳಿ ಅದನ್ನು ತೇಯ್ಕೊಳ್ತಾ ಇದ್ದೀನಿ. ಇದು ಬಿಳಿ ಅರಿಶಿನ, ಇದು ತುಂಬ ಆ್ಯಂಟಿ ಆಕ್ಸಿಡೆಂಟ್ ಇದೆ ಇದರಲ್ಲಿ, ತುಂಬ ವ್ಯತ್ಯಾಸಗಳಿದೆ ಅಲ್ವಾ. ಹಸಿ ಹಾಲು ತೊಗೊಂಡಿದ್ದೀನಿ, ನಟ್ಗ್ರಾಸ್ ತೇಯ್ಕೊಳ್ತಾ ಇದ್ದೀನಿ. ನೋಡಿ, ಕಾಣ್ತಿದೆಯಾ? ಇದು ನೋಡಿ ಕಪ್ಪು ಕಲರ್ ಬರ್ತಿದೆ. ಫೈನ್ ಫೈನ್. ನೋಡಿ, ಕ್ಲೀನಾಗಿ ತೇಯ್ಬೋದು ಇದನ್ನು, ಆಯಿತಾ. ಸೊ ಈಗ ಇದನ್ನು ನಾನು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಫೈನ್. ಇದಿಷ್ಟು ರೆಡಿ ಇದೆ ನಮಗೆ. ಓಕೆನಾ. ನಾನು ಶ್ರೀಗಂಧದ ಪುಡಿ ಹಾಕ್ತಾಯಿದ್ದೀನಿ. ಫೈನ್. ಅದು ಇದ್ದರೆ, ಶ್ರೀಗಂಧ ಇದ್ದರೆ ತೇಯ್ಕೊಳ್ಳಿ. ಸೊ ಪ್ಯಾಕಿಗೆ ನಸತಿ ಇದನ್ನು ನೋಡಿ, ಈ ರೀತಿ ಬರುತ್ತೆ ನಿಮಗೆ ಪ್ಯಾಕ್. ಫೈನ್ ಫ್ರೆಂಡ್ಸ್, ಈಗಾಗಲೇ ನಾನು ಕುಟ್ಟಿ ಪುಡಿ ಮಾಡ್ಕೊಂಡಿರೋ ಫಿಟ್ಕರಿ ತೊಗೊಳ್ತೀನಿ. ಎರಡು ಚಿಟಿಕೆ ತೊಗೊಂಡಿದ್ದೀನಿ ಫಿಟ್ಕರಿ. ಮತ್ತು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ಚಮಚದಷ್ಟು. ಫೈನ್. ಆಮೇಲೆ ಸ್ವಲ್ಪ glycerin, one or two drops, ಆಯಿತಾ. ಮತ್ತು ಇದೆಲ್ಲ ಪ್ಯಾಚ್ ಟೆಸ್ಟ್ ಆಗಿರಬೇಕು ಫ್ರೆಂಡ್ಸ್. ಇದೊಂದು ಐದು ನಿಮಿಷ ರೆಸ್ಟ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಓಕೆನಾ. ನೋಡಿ, ಫೈವ್ ಮಿನಿಟ್ಸ್ ಇದು ಚೆನ್ನಾಗಿ ಕರ್ಗಿರುತ್ತೆ. ಓಕೆ, ಈ ಟೈಮಲ್ಲಿ ನಾನು ಕಸ್ತೂರಿ ಅರಿಶಿನ ಹಾಕ್ತಾಯಿದ್ದೀನಿ. ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್, ದಯವಿಟ್ಟು ಸ್ಕಿಪ್ ಮಾಡಬೇಡಿ. ನೋಡಿ, ಇಷ್ಟೇ, ಒಂದು ಚಿಟಕಿ, ಒಂದು ಚಿಟಕಿ ಅಷ್ಟೇ ಕಸ್ತೂರಿ ಅರಿಶಿನ, ಜಾಸ್ತಿ ನಾನು ಹಾಕಿಲ್ಲ, ಆಯಿತಾ. ಇಷ್ಟೇ.
ಇದು ರಾಮಬಾಣ, ಇದು ಚೆನ್ನಾಗಿ ಕರಗಬೇಕು. ಓಕೆ, ಬನ್ನಿ ಇವತ್ತಿನ ವಿಡಿಯೋಗೆ. ಕೇವಲ ಹತ್ತು ನಿಮಿಷದ ರೆಮಿಡಿ ಇದು. ಐದು ನಿಮಿಷ ಮಸಾಜು, ಐದು ನಿಮಿಷ ಪ್ಯಾಕು. ಗ್ಲಿಸರಿನ್ ಹಾಕಲೇಬೇಕು. ಇದನ್ನು ಐದು ನಿಮಿಷ ರೆಸ್ಟ್ ಮಾಡಲೇಬೇಕು. ನಾನೆಲ್ಲ ಟಿಪ್ಸ್ ಹೇಳಿದ್ದೀನಿ, ದಯವಿಟ್ಟು ಅದೇ ಥರ ಫಾಲೋ ಮಾಡಿ. ಓಕೆ, ಆಲಮ್ಮು ಶುದ್ಧೀಕರಣ ಆಗಿರಬೇಕು, ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಿರಬೇಕು. ಚಿಟಿಕೆಯಷ್ಟು ಅರಿಶಿನ, ಅರಿಶಿನ ಜಾಸ್ತಿ ಹಾಕಬೇಡಿ. ಚೆನ್ನಾಗಿ ಮಸಾಜ್ ಮಾಡ್ತೀನಿ. ನಿಮಗೆ ಬ್ಲ್ಯಾಕ್ ಹೆಡ್ಡು, ವೈಟ್ ಹೆಡ್ಸು, ಎಲ್ಲೆಲ್ಲಿ ಕಪ್ಪು ಕಪ್ಪು ಚುಕ್ಕೆಗಳು, ಅನ್ವಾಂಟೆಡ್ ಹೇರ್ಸು ಎಲ್ಲ ಹೋಗುತ್ತೆ ಇದರಲ್ಲಿ. ಪಿಗ್ಮೆಂಟೇಷನ್ನು ಮಸಾಜ್ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಪ್ರಮಾಣ ನೋಡ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಒಂದು ಲಿಮಿಟ್ ಅಂತ ಇರುತ್ತೆ. ಆ ಲಿಮಿಟ್ ಕ್ರಾಸ್ ಆಯಿತು ಅಂದರೆ ಕಪ್ಪಾಗುತ್ತೆ ಸ್ಕಿನ್ನು. ಓಕೆನಾ? ಅದನ್ನು ಹೇಳ್ಬಿಡ್ತೀನಿ, ಸೈಡ್ ಎಫೆಕ್ಟ್ಸ್ ಆಫ್ ಕೊಬ್ಬರಿ ಎಣ್ಣೆ. Either it can be virgin, cold press, normal Parachute, any type. Okay, ಇದನ್ನು ಐದು ನಿಮಿಷ ಮಸಾಜ್ ಮಾಡಿ ಹಾಗೆ ಬಿಟ್ಬಿಡ್ತೀನಿ. Just for five minutes, five minutes count ಮಾಡ್ಕೊಳ್ಳಿ. ಓಕೆನಾ? ಫೈವ್ ಮಿನಿಟ್ಸ್ ಆಗಿದೆ. ನಾನು ಎಣ್ಣೆ ತೆಗಿತಾ ಇಲ್ಲ. ಎಣ್ಣೆ ಮೇಲೆ ನಾನು ಲೇಪನ ಹಾಕ್ಕೊಳ್ತಿದ್ದೀನಿ. ಲೇಪನ ಯಾವ ರೀತಿ ಮಾಡಿದೆ ಅಂತ ನೋಡಿದ್ರಿ ಅಲ್ವಾ? ತಿಕ್ಕು ಪ್ಯಾಕ್ ಮಾಡಲಿಲ್ಲ ನಾನು. ನೋಡಿ, ಕಾಣ್ತಿದೆ ಅಲ್ಲ ನಿಮಗೆ ಎಷ್ಟು ತೆಳ್ಳಗಿದೆ ಅಂತ. ಕಣ್ಕೆಳಗೆ ಡಾರ್ಕ್ ಸರ್ಕಲ್ಸ್ ಅಂದರೆ ಅವರು ಈ ರೆಮಿಡಿ ಮಾಡ್ಕೊಳ್ಳಿ. ಕಣ್ಕೆಳಗೆ ಮಾತ್ರ, ಅದು ಕಣ್ಣೊಳಗಲ್ಲ, ಕಣ್ಸುತ್ತ ಮಸಾಜ್ ಮಾಡಿಕೊಂಡು ನಟ್ ಗ್ರಾಸ್ ನಿಮ್ಮ ಸ್ಕಿನ್ನ ಬೆಳ್ಳಗೆ ಮಾಡುತ್ತೆ. ಎಸ್, ನೀವು ಕಲರ್ ಬರಬೇಕು ಅಂದರೆ ನಟ್ ಗ್ರಾಸು ಅವರ ಹೂವು ಯೂಸ್ ಮಾಡ್ಕೊಳ್ಳಿ, ಯೆಲ್ಲೋ ಕಲರಲ್ಲಿ ಸಿಗುತ್ತೆ. ಸೊ ಸುಮಾರು ಜನಕ್ಕೆ ಐಡಿಯಾ ಇರಲ್ಲ ನಟ್ ಗ್ರಾಸು. ನಟ್ ಗ್ರಾಸ್ ಅಂದರೆ ಹುರುಳಿ ಅಡಿಕೆ ಹುಲ್ಲು. ಆಲಮ್ ಸ್ಟೋನ್ ಬಂದ್ಬಿಟ್ಟು ಹುರುಳಿಕಲ್ಲು, ಅದು ಅಡಿಕೆ ಹುಲ್ಲು.
ನೀವು ಗಂದಿಗೆ ಅಂಗಡೀಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ. ಎಲ್ಲ ಒಂದು ಇಪ್ಪತ್ತೈದು ಗ್ರಾಮ್ ತಂದಿಟ್ಕೊಳ್ಳಿ. ನೋಡಿ, ನೀಟಾಗಿ ಇದರಲ್ಲಿ ಜಾಕಾಯಿ ಇದೆ, ವೈಲ್ಡ್ ಟರ್ಮರಿಕ್ ಇದೆ, ಕಸ್ತೂರಿ ಅರಿಶಿನ ಇದೆ, ನಟ್ ಗ್ರಾಸ್ ಇದೆ, ಮತ್ತು ನಮ್ಮ ಇದಿದೆ ಶ್ರೀಗಂಧದ ಪುಡಿ. ಓಕೆನಾ? ಸೊ ಇದೊಂದು ಸೆಮಿ ಡ್ರೈ ಆಗಲಿ. ನಿಮಗೆ ಕೆಲವ್ರಿಗೆ ಫ್ಯಾನ್ ಕೆಳಗೆ ಕುತ್ಕೊಂಡ್ರೆ ಎಂಟು ನಿಮಿಷದಲ್ಲಿ, ನಾನು ಯೂಶ್ವಲಿ ಹೇಳ್ತೀನಿ ಫ್ಯಾನ್ ಕೆಳಗೆ ಕುತ್ಕೊಬೇಡಿ, ಬೇಗ ಹರಿಸ್ಕೊಳ್ಬೇಡಿ, ಸೆಮಿ ಡ್ರೈ ಆಗಲಿ. ಈ ಥರ ನಟ್ ಗ್ರಾಸ್ದು ಏನೇನು ನಾವು ಮಾಡ್ತೀವಿ ಅಥವಾ ಈ ಥರ ಜಾಕಾಯಿದು ರೆಮಿಡಿ ಮಾಡ್ತೀವಲ್ಲ, ಸ್ವಲ್ಪ ಡ್ರೈ ಆಗಲಿ. ಓಕೆ, ಒಂದು ಟೆನ್ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸ್ಕಿನ್ ಕ್ಲಾರಿಟಿ ನೋಡಿ. ಸೊ ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ. ಆರು ಆಯುರ್ವೇದಿಕ್ ಹರ್ಬ್ಸ್ನ ಗಿಡಮೂಲಿಕೆಗಳನ್ನ ತಂದು ಅದನ್ನು ನಾನು ಪೌಡ್ರು ಮಾಡಿಲ್ಲ, ಅರ್ದಿದ್ದೀನಿ ಕಲ್ಲಲ್ಲಿ. ಸೊ ಅದು ಆಯುರ್ವೇದಿಕ್ದೇ ತರಬೇಕು, ಪೌಡ್ರು ಫಾರ್ಮಲ್ಲಿ ತರಬಾರ್ದು. ನೋಡಿ ಫ್ರೆಂಡ್ಸ್, ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ಇದು ಡ್ರೈ ಆಗಬಾರ್ದು ಹೇಳಿದ್ದೀನಿ. ನಾನೇನು ಮಾತಾಡೋದೇ ಇಲ್ಲ, ನೀವೇ ನೋಡಿ ಕಲರ್ ಚೇಂಜ್ ಅಲ್ವಾ. ಸೊ ಅದಕ್ಕೆ ಹೇಳಿದ್ದು ಪ್ಯಾಚ್ ಟೆಸ್ಟ್ ಮಾಡಿ. ಹೈಪರ್ ಪಿಗ್ಮೆಂಟೇಷನು ಡರ್ಮಿಸ್ ಅವ್ರಿಗೆ ಫಸ್ಟು ಪ್ರಿಫರೆನ್ಸಲ್ಲಿ ಹೇಳ್ತಿದ್ದೀನಿ. ಎಪಿಡರ್ಮಿಸ್ ಅವರು ಮಾಡ್ಕೊಳ್ಳಿ, ಇಲ್ಲ ಅಂತಲ್ಲ. ಗ್ಲೋ ನೋಡಿ, ಆಲಮು, ಕೊಬ್ಬರಿ ಎಣ್ಣೆ ನಾ ಈಗಾಗಲೇ ಹೇಳಿದ್ದೀನಿ. ಕೊಬ್ಬರಿ ಎಣ್ಣೆ ಒಂದು ಲೆವೆಲ್ ದಾಟ್ತು ಅಂದರೆ ನಿಮ್ಮ ಸ್ಕಿನ್ ಕಪ್ಪಾಗುತ್ತೆ ಹಂಡ್ರೆಡ್ ಪರ್ಸೆಂಟ್. ನಾನೇ ಹೇಳ್ತೀನಿ ಓಪನಾಗಿ, ಓಕೆನಾ? ಸೊ ಅದು ಹಾಕೊಳ್ಳೋ ಪ್ರಮಾಣ ನೋಡಿ, ಸ್ಕಿನ್ ಕ್ಲಾರಿಟಿ. ನಾನು ಕತ್ತಿಗೆ ಹಾಕಿಲ್ಲ ಅದಕ್ಕೋಸ್ಕರನೇ. ಸೊ ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸ್ಕೊಳ್ಳಿ. ಶ್ರೀಗಂಧ ತೆಗೆಯೋದಿತ್ತು ಅಂದರೆ ದಯವಿಟ್ಟು ಅದೇ ಮಾಡ್ಕೊಳ್ಳಿ, ಓಕೆನಾ? ಫೈನ್. ಸೊ ಇವತ್ತಿನ ವೀಡಿಯೋ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಡರ್ಮಿಸ್ ಅವ್ರಿಗೆ ಎಪಿಡರ್ಮಿಸ್ ಅವರು ಕಣ್ಣು ಮುಚ್ಕೊಂಡು ಮಾಡ್ಕೊಳ್ಳಿ ವಿತ್ ಪ್ಯಾಚ್ ಟೆಸ್ಟ್. ನಾನು ಮತ್ತೆ ಮತ್ತೆ ಒಂದು ವಿಷಯ ಹೇಳ್ತೀನಿ ಅಂದರೆ ಅದು ತುಂಬ ಇಂಪಾರ್ಟೆಂಟು ಅಂತ ನೋಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡಿ ಪ್ರತಿಯೊಂದು ಪ್ರಾಡಕ್ಟ್ಸ್ನ ಉಪಯೋಗಿಸ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ನಿನ್ನೆ ಹೇಳಿದೆ, ನಮ್ಮ ಫ್ರೆಂಡ್ ಒಬ್ಬರು, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಅವ್ರ ಫ್ರೆಂಡ್ಗೆ ಶೇರ್ ಮಾಡಿ ಅವ್ರ ಫ್ರೆಂಡ್ಗೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ ಅಂತ. ಸೊ ನಿಮ್ಮ ಕೈಲೂ ಒಂದು ಸಣ್ಣ ಹೆಲ್ಪ್ ಆದರೆ ಅದಕ್ಕಿಂತ ಏನು ದೊಡ್ಡ ವಿಷಯ ಏನೂ ಇಲ್ಲ ಅಲ್ವಾ? ಸೊ ಇವತ್ತಿನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಕಸ್ಮಾತ್ ಯೂಟ್ಯೂಬ್ ಏನಾದ್ರು ಹೈಪ್ ಕೊಟ್ಟಿದ್ದು ದಯವಿಟ್ಟು ಹೈಪ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ ನೋಡಿ. ಆಲಮ್ ಜಾದು ಮತ್ತು ಎಲ್ಲ ತೇದಿರೋದು ಜಾದು, especially nut grass, nut grass and alum super, ಬೇರೆ ಮಾತೇ ಇಲ್ಲ ರೀ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ಇವತ್ತಿನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗ್ಬರಲ್ಲ.